ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ದ್ವಾರನಕುಂಟೆ ಶ್ರೀ ಕಾಳಿದಾಸ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ವಿಡಿ ಶಿವಣ್ಣನವರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ತಿಮ್ಮರಾಜ್ ಮತ್ತು ಕಲ್ಪನಾ ತಿಮ್ಮರಾಜ್ ರವರಿಂದ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಸಾಹಿತಿ doctor Dwaranakunte Lakshman, B C M hostel warden Ranganathappa, ಶಿಕ್ಷಕರಾದ ಮಹಲಿಂಗಪ್ಪ ಉಪಸ್ಥಿತರಿದ್ದರು.
Thank you.
ನಿಮಗೆ ರಾಜ್ಯ ಮಟ್ಟದ ಉತ್ತಮ ಪ್ರಶಸ್ತಿ, ಶಿಕ್ಷಕ ಪ್ರಶಸ್ತಿ ನಮಗೆಲ್ಲ ಸಂತೋಷ ಇದೆ.
Thank you madam.
ಎಸ್ಪೆಷಲಿ ನಮ್ಮ ಪ್ರಾಥಮಿಕ ಆರೋಗ್ಯ ತುಂಬ ಸಂತೋಷ. ಯಾಕೆ ಹಳ್ಳಿಗಾಡಿನಲ್ಲಿ ನಮ್ಮ ಪಕ್ಕ ಇದ್ದು ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸ್ತೀರಾ, ಪ್ರತಿಯೊಂದು ಭಾಗವಹಿಸ್ತೀರಾ. ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ, ವಿದ್ಯಾ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಪ್ರೋಗ್ರಾಮ್ ಕಾರ್ಯಕ್ರಮಗಳಿಗೆ ನಮ್ಮ ನಿಮ್ಮ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಕಳಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀರಾ. ಅದು ಅಲ್ಲದೆ ಒಂದು ಅತ್ಯುತ್ತಮವಾದ ಪ್ರಶಸ್ತಿ ಬಂದಿದೆ, ಅದಕ್ಕೆ ನಿಮ್ಗೆ ಧನ್ಯವಾದಗಳು. ಇದು ಮುಖ್ಯವಾಗಿ ರಾಜ್ಯ ಮಟ್ಟದ ಪ್ರಶಸ್ತಿಗಳು ತುಂಬ ಕಷ್ಟ, ಅದು ಅಂಥದ್ರಲ್ಲಿ ತುಂಬ ಶ್ರಮಪಟ್ಟು ಕಳಿಸಿದ್ರೆ ಮುಂದಿನ ದಿನಗಳಲ್ಲಿ ಇನ್ನು ನಿವೃತ್ತಿ ಹೊಂದೋದ್ರೊಳಗಡೆ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಸಿಗಲಿ. ಬಟ್ ಕಷ್ಟ ಇರುತ್ತೆ, ಆದರೂ ನೀವು ಪ್ರಯತ್ನ ಮಾಡಬೇಕು. ಬರೀ ಪ್ರಶಸ್ತಿಗೋಸ್ಕರ ಅಲ್ಲ, ನಮ್ಮ ಪಿ ಎ ನಮ್ಮ ಪ ಸ್ಕೂಲನ್ನು ಅಭಿವೃದ್ಧಿಗೋಸ್ಕರ, ಅಭಿ ಸರ್ವತೋಮುಖವ ಶಿಕ್ಷಕರದ್ದು ಅಷ್ಟೇ ಅಲ್ಲ, ಟೀಚರ್ಸ್ ಮಕ್ಕಳದ್ದು ಅಷ್ಟೇ ಅಲ್ಲ, ಆಮೇಲೆ ಸಂಸ್ಥೆನ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಿಮಗೆ ಅತ್ಯುತ್ತಮವಾದ ರಾಷ್ಟ್ರಮಟ್ಟದ ಶಿಕ್ಷಕ ಪ್ರಶಸ್ತಿ ಸಿಗಲಿ ಅಂತೇಳಿ ನಾವು ಪಿ ಎ ನಮ್ಮ ಪ್ರಾಥಮಿಕ ಪರವಾಗಿ ಹಾರೈಸ್ತೀವಿ ಸರ್. ದಯವಿಟ್ಟು ತುಂಬ
ಎಲ್ಲ ನಿಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಹಕಾರದಿಂದನೇ ಇದಾಗಿದೆ.
ಆಯ್ತು, ಯಾವತ್ತೂ.
ತಮ್ಮ ಸಹಕಾರ ಸದಾ ಇರಲಿ.
ಇಲ್ಲ ಇಲ್ಲ.
ಧನ್ಯವಾದಗಳು sir. Thank you madam. Thank you. Thank you. Okay sir, thank you.